ಫ ಅಂತ ಹೇಳ್ಬೇಕು, ಫನ್.
ಫನ್.
ಗ್ಯಾ ಗೆ ಗಿ ಗಾ ಗ.
ಗ ಗೆ ಗಿ ಗ ಗ.
ಗ ಅಲ್ಲ, ಗ್ಯಾ.
G ಗ ಗ.
ಗ ಗೆ.
ಗ್ಯಾ.
ಗ್ಯಾ. ಗ ಜ.
ಗೆ. ಗ್ಯಾ ಗೆ.
ಮ ಮೆ ಮಿ ಮ ಮ.
ಒಂದ್ ನಿಮಿಷ, ಒಂದ್ ನಿಮಿಷ. ಯಾರೋ ಇನ್ನೊಬ್ರು ಯಾರೋ ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆಫ್ ಮಾಡ್ಕೊಳ್ಳಿ. ಹಾ.
Hello sir.
ಹಾ, ಗ್ಯಾ.
ಗ.
ಗೆ.
ಗ್ಯಾ ಗೆ.
ಗ್ಯಾ ಗೆ ಗಿ ಗ ಗ.
ದಯವಿಟ್ಟು ಒಬ್ಬರೇ ಮೈಕ್ ಆನ್ ಮಾಡ್ಕೊಳ್ಳಿ. ಸುಧಾಕರ್ ಅವರಿಗೆ ಮೈಕ್ ಆನ್ ಮಾಡ್ಕೊಳ್ಳೋಕೆ ಹೇಳಿದೀನಿ. ಮಿಕ್ಕಿದವ್ರು ಯಾರೋ ನೀವು ಮತ್ತೆ ಮೈಕ್ ಆನ್ ಮಾಡ್ಕೊಂಡಿದ್ದೀರಾ, ಅದೇನಾಗುತ್ತೆ ಅಂದ್ರೆ ಕ್ಲಾಶ್ ಆಗುತ್ತೆ. ಈಗ ನಾನು ಅವ್ರಿಗೆ ಹೇಳ್ಕೊಡೋಂಗಿಲ್ಲ, ಅದು ನನಗೂ ಕನ್ಫ್ಯೂಸ್ ಆಗುತ್ತೆ. ಓಕೆ, ರೈಟ್, ಓಕೆ. ಗ್ಯಾ ಗೆ ಗಿ ಗೋ ಗ, ಅದನ್ನೇ ಸ್ವಲ್ಪ ನಾವು ಫಾಸ್ಟ್ ಆಗಿ ಹೇಳೋದು ನೋಡ್ಬೇಕು. ಗ್ಯಾ ಗೆ ಗಿ ಗೋ ಗ, ಗ್ಯಾ ಗೆ ಗಿ ಗೋ ಗ.
ಗ ಗ ಗೆ ಗಿ ಗ ಗ.
ಓಕೆ, ಹಾ ಹಾ, ವೆರಿ ಗುಡ್. ಓಕೆ, ಅದೇ ತರ ಹ್ಯಾ ಇದಾಯ್ತಲ್ವಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಲ ಲೇ ಲಿ ಲಾ ಲ.
ಲ ಲೆ ಲಿ ಅ ಲ.
ಲ.
ಲ ಲೆ. ಲಿ ಲ ಲ ಲ.
ಲಿ ಲಾ ಲ. ಹಾ, ಮ್ಯಾ ಮೇ ಮಿ ಮಾ ಮ.
ಮ ಮೆ ಮಿ ಮ ಮ.
ಹಾ, ಯಾರಿಗೆ ಕಷ್ಟ ಆಗುತ್ತೆ ನೀವು ಮ್ ಆ ಮ ಮ್ ಎ ಮಿ ಮೇ ಮ್ ಇ ಮಿ ಮ್ ಆ ಮ ಮ್ ಅ ಮ. ಓಕೆ, ಸೊ ಆ ಥರ ಹೇಳಬೇಕು.
ಮ.
ಹಾ, ಮ ಮ ಮ ಮೆ ಮಿ ಮ ಮ.
ಮ ಎ ಮ ಮ ಇ ಮೆ ಮ ಇ ಮ.
ಹಾ, ಈಗ ನಿಮಗೆ ಇದೆಲ್ಲ ಅನ್ಸ್ಬೋದು, ಇದು ಏನಕ್ಕೆ ಹಿಂಗೆಲ್ಲ ಹೇಳ್ಕೊಡ್ತೀರಾ, ಇದು ಎಲ್ಲಿ ಬರುತ್ತಪ್ಪ, ಏನು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮ್ಯಾ ಈಗ ಮ್ಯಾ ಅಂತ ಹೋಯ್ತಾ ಅದು, ಅದನ್ನೇ ತಗೊಳ್ಳೋಣ. ಮ್ಯಾ ಮ್ಯಾ ಒಂದು ಅಕ್ಷರ ಹಾಕಿದ್ರೆ ಏನಾಗುತ್ತೆ? ಮ್ಯಾನ್.
Man.
May ಒಂದು ಅಕ್ಷರ ಹಾಕಿದ್ರೆ ಆಗುತ್ತೆ ಮೆನ್. ಇವೆರಡು ಪದ. M I me
Minute.
Minute ಅಲ್ಲ,
Mi- Mint.
Mint. ನೀವು ಮಿನಿಟ್ ಅಂತ ಹೇಳ್ಬೇಕಂದ್ರೆ ಇಲ್ಲಿ ಹಿಂಗ್ ಹಾಕ್ಬೇಕು, ಐ ಹಾಕ್ಬೇಕು.
Mint.
ಆಮೇಲೆ ಅಲ್ಲ, ಇದು ಮಿನಿಟ್ ಆಗುತ್ತೆ, ಬಟ್ ಅದ್ರ ಸ್ಪೆಲ್ಲಿಂಗ್ ಏನು? ಆಕ್ಚುಲಿ ಅದು ಮಿನಿಟ್ ಅಲ್ಲ, minute. Minute, one minute.
Minute.
Okay, so ಅದು ಸ್ಪೆಲ್ಲಿಂಗ್ ರೂಲ್ ಇದೆ. ಇ ಯಾಕೆ ಬಂತು, ಇಲ್ಲಿ ಯು ಹಾಕ್ಬೇಕು, ಅದೆಲ್ಲ ಆಮೇಲೆ. ಓಕೆ, ಇದು ಬೇಡ. ಹೀಗೆ ಆಮೇಲೆ ಎಂ ಐ ಎಂ ಐ ತಗೊಂಡು ಮಿನ್ ಮಿಂಟ್ ಅಂತ ಹೇಳಿದೆ. ಎಂ ಆ
Me. Me.
M ಆ
Mo.
M O mop mop mob monster.
Mom. Mop.
Okay, M U G ಹಾಕೊಳ್ಳಿ, mug mug
Mog. Mog.
mug mug jug mug, ನೀರಿನ ಮಗ್ಗು ಜಗ್ ಅಷ್ಟೇ.
Mug. Mug. Mug.
ಅದನ್ನ ಈ ಅಕ್ಷರ ಹಾಕೋ ಈ ಅಕ್ಷರ ಹಾಕೋದ್ಕಿಂತ ಮುಂಚೆ ನಮಗೆ ಈ ಅಕ್ಷರಗಳ ಕಾಂಬಿನೇಷನ್ ಗೊತ್ತಿರಬೇಕು. ಆಮೇಲೆ ಆ ಅಕ್ಷರ ಹಾಕಿದಾಗ ಮೂರು ಅಕ್ಷರ ಸರಿಯಾಗಿ ಉಚ್ಚಾರಣೆ ಮಾಡ್ತೀವಿ ನಾವು. ಇವೆರಡೇ ನಮಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಇನ್ನೂ ಎರಡು ಹಾಕೊಂಡ್ರೆ ಅದು ಕಷ್ಟ ಆಗುತ್ತೆ. ಓಕೆ, ನೆಕ್ಸ್ಟ್ ಇದು ನೋಡೋಣ. ಹ ಆಯ್ತಲ್ವಾ? ನೆಕ್ಸ್ಟ್ ಓಕೆ, ನ ಆ ನ ಹೇಳಿ.
ನ.
ಆ ನ
ನ. ಹ. ನ. ನ.
ನ ಎ ನೆ ನೇ ಅಲ್ಲ ಅಲ್ಲ ನೇ ಏಕಾರ ಬೇಡ, ಜಾಸ್ತಿ ಎಳಿಬಾರ್ದು.
ನೆ. ನ. ಇ. ನೆ.
ನ ಇ ನಿ
ನ. ಇ. ನಿ.
ನ ಆ ನ ನ
ನ. ಅ. ನ. ನ. ಅ. ಎ. ನ.
ಆ ನ ನ. ಇದೇನಾಗುತ್ತೆ ಈಗ? ನ ನೆ ನಿ ನ
ನೆ. ನಿ. ನ. ನ.
ನ ಚಿಕ್ಕನ ಚಿಕ್ಕದು ನ.
ನ್ಯ. ನೆ. ನಿ. ನ. ನ.
ಹಾ, ಈಗ ಇಲ್ಲಿ ವ್ಯಾ ವೇ ವಿ ವ ವ
ವ. ವೆ. ವಿ. ವ. ವ.
ವ್ಯಾ ವ್ಯಾ ವ್ಯಾನ್ ವ್ಯಾನ್.
ವ್ಯ. ವ್ಯ.
ಇಲ್ಲಿ ವ್ಯಾ ಯಾಕೆ? ಇಲ್ಲಿ ನೀವು ಎನ್ ಹಾಕೊಂಡ್ರೆ ಏನಾಗುತ್ತೆ?
ವ್ಯಾನ್, Van.
Pan.
ಹಾಗಾದ್ರೆ ಇದು ವ್ಯಾನ್ ಅಂತ ತಾನೇ ಆಗ್ಬೇಕು.
Yeah.
ಪ, ಪೇ, ಪಿ, ಪ, ಪ.
P, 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 B, P.
ಹಾ, ಅಲ್ಲ ಹಂಗಲ್ಲ. ಈಗ ಪ್ಯಾ, ಈಗ ಪ್ಯಾ ಹೆಂಗಾಗುತ್ತೆ? ಇದಕ್ಕೆ ಎನ್ ಹಾಕೊಂಡ್ರೆ ಏನಾಗುತ್ತೆ?
Pan.
PAN. ಇದಕ್ಕೆ ಟಿ ಹಾಕೊಂಡ್ರೆ ಏನಾಗುತ್ತೆ?
Pat.
Pack ಅಲ್ಲ, ಪೆಟ್.
Pit.
ಹಾ, ಇದಕ್ಕೆ ಇದಕ್ಕೆ ಮತ್ತೆ ಟಿ ಹಾಕೊಂಡ್ರೆ ಏನಾಗುತ್ತೆ?
Pit.
Pit. ಇದು
Pot. Pop.
Pub.
Pub.
ನೋಡಿ, pan, pen, pan, pet, pit, pot, pub,
Pan, pet, pit, pot, pot, pub.
pub, pub. Okay, so ಅದಕ್ಕೆ ಅದೆಲ್ಲ ನಾವು ಹೇಳಬೇಕು ಅಂತ ಹೇಳಿದ್ರೆ ಈ ಅಕ್ಷರಗಳು ಇರೋಕ್ಕಿಂತ ಮುಂಚೆ ಇದನ್ನ ಹಿಂಗ್ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಈ ಎರಡು ಅಕ್ಷರಗಳ ಮುಂದೆ ಯಾವ ಅಕ್ಷರ ಬಂದ್ರೂ ನಮ್ಗೆ ಹೇಳಕ್ಕಾಗುತ್ತೆ. ನಾವು ರಾ, ರೇ, ರಿ, ರಾ, ರ.
Ra, re, ri, ra, ra.
ರಾ ಅಲ್ಲ, ರಾ.
Ra,
ಹಾ, ಇಲ್ಲಿ ಇದೇನಾಗುತ್ತೆ?
rat.
Rat. ಇದು
Rant.
Rent.
Rent, rent.
ಹಾ, ಇದು
Rip.
Rip,
Rip. Rap.
Rob,
Rob. Run.
Run. So ಇದೇನದು? Rat, rent, rip, rob, run. ರಾ, ರೇ, ರಿ, ರಾ, ರ. ಈಗ ಈಗ ನಾನು ಯಾಕೆ ನಿಮಗೆ ಪದನ ಹೇಳ್ಕೊಡ್ತಾ ಇಲ್ಲ? Rat, rent, rip, rob, run ಇದನ್ನೇ ನಾವು ಹೇಳ್ಕೊಡ್ಬೋದು ನಿಮ್ಗೆ. ಇದು ಹಿಂಗ್ ಹೇಳ್ಕೊಟ್ರೆ ಏನಾಗುತ್ತೆ ಗೊತ್ತಾ? ನಿಮ್ದು ಪದ ಮೂರ್ ಅಕ್ಷರದ ಮೇಲೆ ಗಮನ ಹೋಗುತ್ತೆ. ಆಮೇಲೆ ಮತ್ತೆ ಬೇರೆ ಕಡೆ ಹಾಕಿದಾಗ ಮತ್ತೆ ನಾವು ಆರ್ ಇ ಇಂದನೇ ಆರ್ ಎ ಇಂದನೇ ಶುರು ಮಾಡಬೇಕು. ಹಾಗಾಗಿ ನಾವು ಕಾಗುಣಿತ ಅಂತ ಕಲ್ತ್ರೆ ಇವೇ ಕಾಗುಣಿತ. ಕ್ಯಾ, ಈಗ ನೋಡಿ, ಕಾ, ಕಾ, ಕಿ, ಕಿ, ಕು, ಅದೇ ತರ ರಾ, ರೇ, ರಿ, ರಾ, ರ, ಅದೇ ಕಾಗುಣಿತ. ಕಾಗುಣಿತ ಕಲ್ತ್ಬಿಟ್ರೆ ನಮಗೆ ಬೇರೆ ಅಕ್ಷರಗಳನ್ನು ಓದಕ್ಕೆ, ಬೇರೆ ಪದಗಳನ್ನು ಓದಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಸ, ಸೆ, ಸಿ, ಸ, ಸ.
Sa, se, si, sa, sa.
ಹಾ, ಟ್ಯಾ, ಟೇ, ಟಿ, ಟ, ಟ,
Ta, te, ti, ta, to.
ಟ,
Ta.
ಝ, ಝೆ, ಝಿ, ಝ, ಝ,
Za, ze, zi, za, za.
ಯ, ಯೆ, ಯಿ, ಯ, ಯ,
Ya, ye, yi, a, ya.
ಯ.
Ya.
ಇವೆಲ್ಲ ಜಾಸ್ತಿ ಬರೋದಿಲ್ಲ, ಬಟ್ ಅದು ಅಕ್ಷರಗಳ ಪ್ರಾಕ್ಟೀಸ್ ಮಾಡ್ತಾರೆ ಹಂಗೆ ಮಾಡೋದು. ಝ, ಝೆ, ಸಿ, ಸ, ಸ,
Sa, se, si, sa, sa.
ವ, ವೆ, ವಿ, ವ, ವ,
Wa, ve, vi, wa, wa.
ಇವೆರಡು ಒಂದೇ ತರ ಬರುತ್ತೆ ಸೌಂಡು. ಓಕೆ, ಸೊ ನಾನು ಇವತ್ತು ತ್ರೀ ಲೆಟರ್ ಬ್ಲೆಂಡಿಂಗ್ ತಗೋಣ ಅಂತಿದ್ದೆ. ಓಕೆ, ಸೊ ಇದನ್ನ this is very important, ತುಂಬಾ ತುಂಬಾನೇ ಇಂಪಾರ್ಟೆಂಟ್. ಯಾಕೆಂದ್ರೆ ಮುಂದಿನ ಪಾಠ ಹೇಳ್ತೀನಿ ನೋಡಿ ನಾನು. ಮುಂದಿಂದು ನಾವು ಇದು ಮಾಡಿದ್ವಲ್ವಾ, ಆ ಇದು ಇ ಎಲ್ಲಿ ಮಾಡಿರ್ಲಿಲ್ಲ, ಎ ಎಲ್ ಆಗಿತ್ತು. ಇದಾಗಿತ್ತಲ್ವಾ, ಮ್ಯಾಬ್ ಮ್ಯಾಕ್ ಮ್ಯಾಡ್ ಮ್ಯಾಪ್, Right?
Ma'am.
ಇದಾಗಿತ್ತು, ಇದು ಲಾಸ್ಟ್ ಕ್ಲಾಸ್ ಅಲ್ಲಿ ಆಗಿತ್ತು. ಈಗ ಇಲ್ಲಿ ಇಲ್ಲಿ ಎ ತೆಗೆದ್ಬಿಟ್ಟು ಇ ಹಾಕ್ಬೇಕು, ಇ ತೆಗೆದ್ಬಿಟ್ಟು ಅದು ತೋರಿಸ್ತೀನಿ ನೋಡಿ. ಇದೇನಾಗುತ್ತೆ? ಬೆಬ್, ಬೆಕ್, ಬೆಡ್. ಇದು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ. ಓಕೆ, ಸೊ ಅದಕ್ಕೂ ಮುಂಚೆ ನೀವೇ ಇದನ್ನ ಒಂದ್ಸಲ ಪ್ರಾಕ್ಟೀಸ್, ನಾನು ಕಳಿಸಿದೀನಿ ಅನ್ಸುತ್ತೆ ನಿಮಗೆ. ಇದು ಕಳಿಸಿಲ್ವಾ? ಇದನ್ನ ಕಳಿಸ್ತೀನಿ. ಹಾಗೆ ಇದು ಪಾಠ ಮಾಡಿದ ನಂತರ ಕಳ್ಸೋಣ ಅಂತಿದ್ದೆ. ಸೊ ಇದನ್ನ ಕಳಿಸ್ತೀನಿ. ಇದು ನಾವು ನಾಳೆ ಕ್ಲಾಸ್ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಎಲ್ಲರೂ ಇದನ್ನ ಸ್ವಲ್ಪ ಓದ್ಕೊಳ್ಳಿ. ಓದ್ಕೊಳ್ಳಿ ಅಂದ್ರೆ ಪ್ರಾಕ್ಟೀಸ್ ಮಾಡಿ. ಬ ಎ ಬ ಬೆಬ್, ಬ್ಯಾಬ್ ಇದ್ದಿದ್ದು ಏನಾಗುತ್ತೆ? ಬೆಬ್ ಆಗುತ್ತೆ. ಸೊ ಇಲ್ಲಿ ಎ ಬ ಎ ಬ ಬೆಬ್, ಬ ಎಕ್ ಬೆಕ್, ಬ ಎಡ್ ಬೆಡ್, ಹಾಗೆ ಎಲ್ಲ ಎ ಎ ಎ ಬರುತ್ತೆ ಇಲ್ಲಿ. ಆ ಇಲ್ಲಿ ಇ ಡಬ್ಲ್ಯೂ ಇ ಡಬ್ಲ್ಯೂ ಬಂದಾಗ ನಾನು ಏನ್ ಹೇಳಿದ್ದೆ ನಿಮಗೆ? ಯು ಹಾಕಿ ಅಂತ ಹೇಳಿದ್ದೆ. ಇ ಡಬ್ಲ್ಯೂ ಅಂತ ಬಂದಿದೆಯಲ್ವಾ? ಸೊ ಇ ಡಬ್ಲ್ಯೂ ಬಂದಾಗ ಇ ಡಬ್ಲ್ಯೂ ಎಲ್ಲೇ ಬರಲಿ ನೀವು ಒಂದು ಯು ಹಾಕಬೇಕು, ಯು ಅಥವಾ ಉ. ಎ ಡಬ್ಲ್ಯೂ ಬಂದಾಗ ಆ ಅಂತ ಹಿಂಗ ಹಾಕ್ಬೇಕು, ಅದೇ ತರ ಇ ಡಬ್ಲ್ಯೂ ಬಂದಾಗ ಯು ಉ ಹಾಕ್ಬೇಕು. ಉದಾಹರಣೆಗೆ ಇಲ್ಲಿ ಇದೇನಾಗುತ್ತೆ?
U.
ಬ್ಯೂ ಅಥವಾ ಬು.
U. U.
ಹಾ, ಇಲ್ಲಿ ಏನಾಗುತ್ತೆ? Dew, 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 ಹಾ ಡ್ಯೂ ಅಥವಾ do.
U. Do. Do.
Okay, ಆಮೇಲೆ ಎಫ್ ಫ್ಯೂ, ಫ್ಯೂ. ಆಮೇಲೆ ಎನ್, ಎನ್ ಬಂದಾಗ ಏನು? ನ್ಯೂ. ಆರ್ ಬಂದಾಗ ರ್ಯೂ.
U.
ಹಾ, ಅದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ತೀನಿ ಮುಂದೆ. ಇನ್ನು ಅದಲ್ಲದೆ ಬ್ಯಾಬೆ ಬಿ ಬಿ ಈಗ ಇದಕ್ಕಿಂತ ಮುಂಚೆ ಮಾಡಿದ್ವಲ್ಲ, ಅದು ನಮಗೆ ತುಂಬಾ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಮುಂದಿನ ಪಾಠ ಸ್ವಲ್ಪ ಟಫ್ ಆಗಿರುತ್ತೆ. ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ನೋಡಿ, ಈಗ ನಾವು ಬಿ ಪ್ಲಸ್ ಎ ನೋಡಿದ್ವಿ ಅಲ್ವಾ? ನೆಕ್ಸ್ಟ್ ಲೆವೆಲ್ ಅಲ್ಲಿ ಬಿ ಎಲ್ ಪ್ಲಸ್ ಎ. ಈಗ ಮೂರು ಅಕ್ಷರ ಕೂಡಿಸ್ಬೇಕು ನೀವು. ಬ ಲ ಆ ಬ್ಲಾ. ಓಕೆ, ಅದಾದ್ಮೇಲೆ ಅದಾದ್ಮೇಲೆ ಆರ್ ಹಾಕ್ಬೇಕು. ಬ ರ ಆ ಬ್ರಾ, ಬ ರ ಎ ಬ್ರೇ. ಸೊ ಅಲ್ಲಿ ಬ್ಯಾ ಬೇ ಬಿ ಬಾ ಬ, ಇಲ್ಲಿ ಬ್ರಾ ಬ್ರೇ ಬ್ರಿ ಬ್ರಾ ಬ್ರ, ಕ್ರಾ ಕ್ರೇ ಕ್ರಿ ಕ್ರಾ ಕ್ರ, ಕ್ಲಾ ಕ್ಲೇ ಕ್ಲಿ ಕ್ಲಾ ಕ್ಲ. ಇದು ಕಾಂಬಿನೇಷನ್. ಇದನ್ನ ಅದು ಮಾಡೋಕ್ಕಿಂತ ಮುಂಚೆ ನಾವು ಫಸ್ಟ್ ಇದು ಕಲ್ತ್ಕೋಬೇಕು. ಓಕೆ, ಇದನ್ನ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡಿ. ಇದು ಮತ್ತೆ ಇದಕ್ಕಿಂತ ಮುಂಚೆ ಬರ್ಕೊಂಡ್ರಲ್ಲ ಅದನ್ನ.
Right, then next ಕ್ಲಾಸಲ್ಲಿ ಇನ್ನೊಂದ್ಸಲ ಪ್ರಾಕ್ಟೀಸ್ ಮಾಡಿಸ್ತೀನಿ ನಾನು.
ಸರ್, ಇದು ಪಿ ಡಿ ಎಫ್ ಕಳಿಸಿ ಸರ್.
ಆ ಪಿ ಡಿ ಎಫ್ ನೀವು ವೈಟ್ ಅಲ್ಲಿ ಬೇಕು ಅಂದ್ರೆ ಬ್ಯಾಕ್ ಗ್ರೌಂಡ್, ಓಕೆ, ನಾನು ಮಾಡಿ ಕಳಿಸ್ತೀನಿ, ಓಕೆನಾ? ಎಲ್ಲ ಪ್ರಾಕ್ಟೀಸ್ ಮಾಡಿ ನೋಡಿ, ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ನಿಮಗೆ ಈಗ
ಸರ್, ಇರ್ಲಿ ಸರ್, ಕಳಿಸ್ರಿ, ನಡೀತದೆ.
ಹಾ
ನಡೀತದೆ, ಕಳಿಸ್ರಿ ಸರ್.
ಏನಪ್ಪ?
ಇದೇ ಇರ್ಲಿ, ಕಳಿಸ್ರಿ ಸರ್.
ಆ, ಇಲ್ಲ, ಎರಡೂ ಕಳಿಸ್ತೀನಿ, ನನಗೇನಿಲ್ಲ. ಜಸ್ಟ್ ಕ್ಲಿಕ್ ಮಾಡಿ ಅದನ್ನ ಇದು ಕಲರ್ ಚೇಂಜ್ ಮಾಡುದು ಇಲ್ಲಿ ಡಿಸೈನ್ ಅಲ್ಲಿ ಹಿಂಗೆ ಹಾಕ್ಬಿಟ್ರೆ ಬಂದ್ಬಿಡುತ್ತೆ. ಓಕೆ, ಅಷ್ಟೇ, ಓಕೆನಾ?
ಹಾಂ, ಓಕೆ ಸರ್.
Alright, see you in the next class. Good night everyone.
Thank you sir. Good night sir. Thank you.